ಏ ರವೀಂದ್ರ ಮೌರ್ಯ ಅವರೇ, ಏನ್ರಿ ಏನ್ ಮಾಡ್ತಿದ್ರಿ ಇಲ್ಲಿ?
ಇದಪ್ಪಿ ಎರಡೆರಡು ಕಳೆಕಾಯಿ ತಿನ್ಬಿಟ್ಟು ಮಾತಾಡ್ತೀನಿ.
ಏನ್ ಕಳಕಾಯಿ ತಿನ್ನಕ್ ಮಾರುತಿ ನಗರಕ್ಕೆ ಬಂದ್ರ?
ಬಾ ತೋರಿಸ್ತೀನಿ. ಅಪ್ಪಿ ಏನಕ್ಕೆ ಬಂದೆ ಅಂತ ಕೇಳಿದೆ ಅಲ್ಲ ನೀನು, ಬಾ ನಿನಗೆ ಡಿಫ್ರೆಂಟ್ ಡಿಫ್ರೆಂಟ್ ಬಾಳೆಹಣ್ಣು ತೋರಿಸ್ತೀನಿ ನೋಡು. ಈ ಕೇರಳ ಬಾಳೆಹಣ್ಣು ನೋಡಿದ್ಯಾ? ನೀನು ಕೇರಳಕ್ಕೆ ಹೋಗ್ಬೇಕಾದ್ದೇ ಇಲ್ಲ, ಇಲ್ಲಿ ಬಂದ್ರೆ ಸಾಕು. ನೋಡು ಯಾವ ರೀತಿ ಇದೆ ಕೇರಳ ಬಾಳೆಹಣ್ಣು, ಡಿಫ್ರೆಂಟ್ ಬಾಳೆಹಣ್ಣು ನೋಡಿ ಇಲ್ಲಿ ಎಷ್ಟೆಷ್ಟು ಉದ್ದ, ಎಷ್ಟೆಷ್ಟು ಅಗಲ, ಎಷ್ಟೆಷ್ಟು ದೊಡ್ಡದಾಗಿದೆ ಕೇರಳ ಬಾಳೆಹಣ್ಣು. ತಮಿಳ್ನಾಡಿಂದ ತರಿಸ್ತಾರೆ, ಆಂಧ್ರದಿಂದ ತರಿಸ್ತಾರೆ, ಕರ್ನಾಟಕದಿಂದ ತರಿಸ್ತಾರೆ, ಮತ್ತೆ Wholsale ಆಗಿ ಕೊಡ್ತಾರೆ. ನೋಡು ಬಾ, ಡಿಫ್ರೆಂಟ್ ಡಿಫ್ರೆಂಟ್ ಬಾಳೆಹಣ್ಣು ನೀನು ನೋಡೇ ಇರಲ್ಲ. ಏಲಕ್ಕಿ ಬಾಳೆಹಣ್ಣು ಬೇಕಾ, ಸ್ವೀಟ್ ಬಾಳೆಹಣ್ಣು ಬೇಕಾ, ಎಲ್ಲ ಸೂಪರ್ ಆಗಿರೋಂಥ ಬಾಳೆಹಣ್ಣಿದು. ಒಳ್ಳೆ ಮಂಡಿ ಇದು. ನೋಡ್ರಿ, ಇದೇ ಮಾರುತಿ ನಗರ ಅಂತದ್ದು. ಬನ್ನಿ ಇವ್ರನ್ನೇ ಮಾತಾಡ್ಸೋಣ.
ಇಲ್ಲಿ ಯಾವಾಗಲೂ Wholsale ಮತ್ತು ರಿಟೇಲ್ ಚಿಲ್ಲರೆ ಮಾ ಚಿಲ್ಲರೆ ವ್ಯಾಪಾರ ಮಾಡ್ತಾರೆ. ಒಂದು ಹತ್ತು ವರ್ಷದಿಂದ ಅಂಗಡಿ ಇದೆ ಇಲ್ಲಿ. ಕೇರಳ ಬಾಳೆಹಣ್ಣು ಬರುತ್ತೆ, ಆಂಧ್ರ ತಮಿಳ್ನಾಡು ಬಾಳೆಹಣ್ಣು ಬರುತ್ತೆ, ಮತ್ತು ಕರ್ನಾಟಕದ ಬಾಳೆಹಣ್ಣು ಬರುತ್ತೆ, ಮೈಸೂರು ಕಡೆ ಬಾಳೆಹಣ್ಣು ಬರುತ್ತೆ, ಸಿಗುತ್ತೆ ಇಲ್ಲಿ. ರಸಬಾಳೆ ಬರುತ್ತೆ, ಕರ್ಪೂರ ಬಾಳೆ ಬರುತ್ತೆ, ನೇಂದ್ರ ಬಾಳೆ ಇದು ಆ, ನೇಂದ್ರ ಬಾಳೆ ಬರುತ್ತೆ, ಚಂದ್ರ ಬಾಳೆ ಬರುತ್ತೆ, ಕಾಡು ಬಾಳೆ ಬರ್ತೈತೆ. ಇಲ್ಲೆಲ್ಲ ಸಾಕಷ್ಟು ರೀತಿ ಬಾಳೆಹಣ್ಣು ಇಲ್ಲಿ ಸಿಗುತ್ತೆ ಯಾವಾಗಲೂ. ಮಾರುತಿ ನಗರ, ಅಶ್ವತ್ಥಕಟ್ಟೆ ಮುಂಭಾಗ, ದೊಡ್ಡಬಳ್ಳಾಪುರ, ವೀರಭದ್ರಪ್ಪ ಅಂದ್ಬಿಟ್ಟು ಹೇಳಿ.
ನೋಡಿ, ಇಷ್ಟು ವಯಸ್ಸಾದ್ರೂ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀರಲ್ಲ, ಸಲ್ಯೂಟ್ ಸರ್ ನಿಮಗೆ. ಯಾರಿಗೇ ಬಾಳೆಹಣ್ಣು ಬೇಕಾದ್ರೂ ಬಂದು ಇಲ್ಲಿ ಯಾವ ತರ ಬಾಳೆ ಬಾಳೆಹಣ್ಣು ಬೇಕಾದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಬಾಳೆಹಣ್ಣು ಇದೆ, ಬಂದು ತಗೊಂಡೋಗಿ Wholsale ಆಗಿ ಕೊಡ್ತಾರೆ.